Hello friends, Golden service ಸೆಂಟರ್ಗೆ ನಿಮಗೆಲ್ಲ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಒಂದು ಆ್ಯಂಗಲ್ ಗ್ರೈಂಡರ್ನ ರಿಪೇರ್ ಮಾಡ್ತಾ ಇದ್ದೀನಿ. ಸೊ ಇದು ಬಾಷ್ ಕಂಪ್ನಿದು. ಸೊ ಇಲ್ಲಿ ನೋಡಿ, ಇದು ಬಾಷ್ ಕಂಪನಿಯ ಒಂದು ಆ್ಯಂಗಲ್ ಗ್ರೈಂಡರ್. ಸೊ ಇದು ಆನ್ ಆಗ್ತಾ ಇಲ್ಲ ಫ್ರೆಂಡ್ಸ್. ಸೊ ನೋಡಿ, ಮತ್ತೊಂದು ಸಾರಿ. ಸೊ ಇದಕ್ಕೆ ಓಪನ್ ಮಾಡಿ ನೋಡೋಣ ಫ್ರೆಂಡ್ಸ್. ಇದು ಓಪನ್ ಮಾಡಿದ್ದೀನಿ. ಸೊ ಈಗ ಇದಕ್ಕೆ ಓಪನ್ ಮಾಡ್ಕೊಳ್ಳೋಣ. ಸೊ ನೋಡಿ ಫ್ರೆಂಡ್ಸ್, ಇದು ಬೇರಿಂಗ್ ಎಲ್ಲ ಹೋಗ್ಬಿಟ್ಟಿದೆ. ಸೊ ಇದು ಔಟ್ ಹೊಡಿತಾ ಇದೆ. ಸೊ ಇದು ಕೂಡ ಯಾವ ಥರ ಹಾಕಬೇಕಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೇನೆ. ಫಸ್ಟ್ ಇದಕ್ಕೆ ಬ್ಯಾಕ್ ಸೈಡ್ ಓಪನ್ ಮಾಡೋಣ. ಸೊ ಅಲ್ಲಿ ನೋಡಿ ಫ್ರೆಂಡ್ಸ್, ಇದು ಆರ್ಮಿಚರ್ ಎಲ್ಲ ಸುಟ್ಟೋಗಿದೆ. ಓಕೆ ಫ್ರೆಂಡ್ಸ್, ಸೊ ಬ್ರಷ್ ಕೂಡ ಸೊ ಇಲ್ಲಿ ನೋಡಿ, ಬ್ರಷ್ ಕೂಡ ಹೋಗ್ಬಿಟ್ಟಿದೆ. ಬ್ರಷ್ ಹಾಕಿದ್ದೀನಿ. ಸೊ ಈಗ ನಾನು ಆನ್ ಮಾಡಿ ನೋಡೋಣ. ಸೊ ನೋಡಿ, ಸೊ ಇದು ಆನ್ ಆಗ್ತಾ ಇಲ್ಲ. ಸೊ ಅದಕ್ಕೆ ಓಪನ್ ಮಾಡಿ ನೋಡೋಣ. ಸೊ ನೋಡಿ, ಇದು 4 ಸ್ಕ್ರೂ ಓಪನ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ನಮ್ಮ ವೈಂಡಿಂಗು ಚೆನ್ನಾಗಿದೆ. ಸೊ ಈಗ ವೈಂಡಿಂಗ್ ಚೆಕ್ ಮಾಡೋಣ, ಇದು ಯಾವ ಥರ ಇದೆ ಅಂತ. ಸೊ ನೋಡಿ, ನಾನು ಸೀರೀಸ್ ತೊಗೊಂಡಿದ್ದೀನಿ. ಸೊ ವೈಂಡಿಂಗ್ ಚೆಕ್ ಮಾಡಲಿಕ್ಕೆ ಫಸ್ಟು ನೀವು ಈ ಥರ ಚೆಕ್ ಮಾಡಬೇಕು. ಸೊ ನೋಡಿ, ನಮ್ಮ ಕಾಯಿಲ್ ಇದು ಚೆನ್ನಾಗಿದೆ.
ಸೊ ನಮ್ಮ ಈ ಕಾಯಿಲ್ ಕೂಡ ಚೆನ್ನಾಗಿದೆ. ಸೊ ನಮ್ಮ ವೈಂಡಿಂಗ್ ಚೆನ್ನಾಗಿದೆ ಫ್ರೆಂಡ್ಸ್. ಸೊ ಈಗ ಆರ್ಮಿಚರ್ ಮಾತ್ರ ನಾನೀಗ ಚೇಂಜ್ ಮಾಡ್ತೇನೆ. ಸೊ ಇದ್ರ ಜೊತೆಗೆ ಯಾವ್ಯಾವ ಬೇರಿಂಗ್ ಹೋಗಿದ್ದಾವೆ ಆ ಬೇರಿಂಗ್ ಕೂಡ ಚೇಂಜ್ ಮಾಡ್ತೇನೆ. ಸೊ ನೋಡಿ, ಫಸ್ಟಿಗೆ ಈ ನಟ್ನ ಓಪನ್ ಮಾಡ್ಕೊಳ್ತೇನೆ. ಸೊ ನೋಡಿ, ಈ ನಟ್ಟು ಓಪನ್ ಆಗಿದೆ. ಸೊ ಈಗ ಈ ಗೇರ್ ವೀಲ್ ತಗೊಂಡಿದ್ದೀನಿ. ಸೊ ನೋಡಿ, ಇದು ನಮ್ಮ ಬೇರಿಂಗು. ಓಕೆ, ಸೊ ಇದು ನಮ್ಮ ಏರ್ ಪ್ಲೇಟ್. ಸೊ ಈ ಆರ್ಮಿಚರ್ನ ಈಗ ನಾನು ಹೊಸದಾಗಿ ಚೇಂಜ್ ಮಾಡಿ ಚೆಕ್ ಮಾಡಿ ತೋರಿಸ್ತೇನೆ. ಈಗ ನಾವು ಗೇರ್ ಬಾಕ್ಸಿಗೆ ಬರೋಣ. ಸೊ ಇದು ಗೇರ್ ಬಾಕ್ಸ್ ನಾನು ಓಪನ್ ಮಾಡ್ಕೊಳ್ತೇನೆ. ಸೊ ನೋಡಿ, ಈ 4 ಸ್ಕ್ರೂ ಓಪನ್ ಮಾಡ್ಕೊಂಡ್ಮೇಲೆ ಇದು ಈಸಿಯಾಗಿ ಓಪನ್ ಆಗುತ್ತೆ. ಸೊ ನೋಡಿ ಫ್ರೆಂಡ್ಸ್, ಇದು ಓಪನ್ ಆಗಿದೆ. ಸೊ ಇದರೊಳಗೆ ಒಂದು ಪ್ಯಾಕಿಂಗ್ ಕೂಡ ಕೊಟ್ಟಿದ್ದಾರೆ. ಸೊ ಈ ವೀಲ್ ನಮ್ಮದು ನೋಡಿ ಎಷ್ಟು ಶೇಕ್ ಇದೆ. ಸೊ ನೋಡಿ ಫ್ರೆಂಡ್ಸ್, ಈ ಗೇರ್ ಬಾಕ್ಸು ಅಸೆಂಬಲ್ ಬರುತ್ತೆ. ಸೊ ಇದರಲ್ಲಿ ನೋಡಿ ಎಷ್ಟು ಶೇಕ್ ಇದೆ ಈ ಬೇರಿಂಗು. ಸೊ ನೀವು ನೋಡ್ತಿರ್ಬೋದು. ಓಕೆ ಫ್ರೆಂಡ್ಸ್, ಈ ಬೇರಿಂಗು ತೆಗಿಯೋಕ್ಕೆ ಬರಲ್ಲ, ಇದು ಅಸೆಂಬಲ್ ಆಗಿರುತ್ತೆ. ಅದಕ್ಕೋಸ್ಕರ ನಾನು ಬೇರೆದೊಂದು ಪೀಸ್ನ ಸೊ ನೋಡಿ ಈ ಥರ ಹಾಕಿದ್ದೀನಿ. ಸೊ ಇದು ಈಸಿಯಾಗಿ ನೀವು ಟೋ ಮಾಡಿ ಮತ್ತೆ ಇಲ್ಲಿಂದ ಈ ಬುಷ್ನ ಹಾಕೋಬೋದು. ಸೊ ನೋಡಿ, ಇದು ಸ್ವಲ್ಪ ಪ್ಲೇ ಇಲ್ಲ. ಸೊ ಈಗ ನಮ್ಮ ಆರ್ಮಿಚರ್ ಹಾಕಿ ನಾವು ಫಿಟ್ ಮಾಡೋಣ. ಹೊಸ ಆರ್ಮಿಚರ್ನ ನಾನು ಓಪನ್ ಮಾಡ್ತಾ ಇದ್ದೀನಿ, ಚೆಕ್ ಮಾಡಬೇಕಲ್ಲ ಸೈಜು. ಸೊ ನೋಡಿ, ಇದು ಸೇಮ್ ಸೈಜಿನ ಆರ್ಮಿಚರ್ ತಂದಿದ್ದೇನೆ. ಸೊ ಈ ಆರ್ಮಿಚರ್ ಬಂದುಬಿಟ್ಟು ನಿಮಗೆ 300ರಲ್ಲಿ ಸಿಗುತ್ತೆ. ಸೊ ಈ ಮಾಡೆಲ್ ಬಂದು ನಿಮಗೆ 300ರಲ್ಲಿ ಸಿಗುತ್ತೆ. ಫಸ್ಟಿಗೆ ಇದಕ್ಕೆ ಬೇರಿಂಗ್ ಹಾಕ್ಕೊಳ್ಳೋಣ. ಸೊ ನೋಡಿ ಫ್ರೆಂಡ್ಸ್, ಬ್ಯಾಕ್ ಸೈಡ್ ಬಂದುಬಿಟ್ಟು 607 ಬೇರಿಂಗ್ ಬರುತ್ತೆ. ಸೊ ಇದು 607 ಬೇರಿಂಗ್ ಇರುತ್ತೆ. ಇದಕ್ಕೆ ಸ್ವಲ್ಪ ಟೋ ಮಾಡೋಣ. ಸೊ ನೋಡಿ, ಇದು ಆಗಿದೆ. ಇದಕ್ಕೆ ಮೇಲ್ಗಡೆ ಒಂದು ಈ ಥರ ರಬ್ಬರ್ ಕವರ್ ಹಾಕಬೇಕು. ಸೊ ಇದೇ ಗ್ರಿಪ್ ಹಿಡಿಯೋದು ನಿಮಗೆ. ಸೊ ನೋಡಿ ಫ್ರೆಂಡ್ಸ್, ಇದಕ್ಕೆ ಫ್ರಂಟ್ ನಾನು ಈ ಏರ್ ಕ್ಯಾಪ್ನ ಹಾಕ್ಕೊಳ್ತೇನೆ.
ಸೊ ನೋಡಿ, ಈ ಬೇರಿಂಗು ಶೇಕ್ ಇದೆ. ಸೊ ಈ ಬೇರಿಂಗ್ನ ನಾನು ರಿಪ್ಲೇಸ್ ಮಾಡ್ತೇನೆ. ಸೊ ನೋಡಿ, ಫಸ್ಟಿಗೆ ಈ ಥರ ಹಾಕ್ಕೊಳ್ತೇನೆ. ಸೊ ನೋಡಿ, ಈ ಬೇರಿಂಗಿಗೆ ಈ ಥರ ಒಂದು ಓಲ್ಡ್ ಬುಷ್ನ ತೊಗೊಂಡು ಇದಕ್ಕೆ ಟೋ ಮಾಡ್ತೇನೆ. ಸೊ ಇದು ಪರ್ಫೆಕ್ಟಾಗಿ ಕುಂತಿದೆ. ಸೊ ಈಗ ವಾಷರು, ಆಮೇಲೆ ಗೇರ್ ವೀಲು ಮತ್ತು ನಟ್ ಹಾಕ್ತೇನೆ. ಸೊ ನೋಡಿ, ಇದು ಆಗಿದೆ. ಸೊ ಈಗ ಈ ರಬ್ಬರ್ನ ಹಾಕ್ತೇನೆ. ಸೊ ನೋಡಿ ಫ್ರೆಂಡ್ಸ್, ಇದು ವೈಂಡಿಂಗ್ ಎಲ್ಲ ಚೆನ್ನಾಗಿದೆ. ಸೊ ಈಗ ಈ ಕವರ್ನ ಹಾಕ್ತೇನೆ. ಸೊ ಇದು ಏರ್ ಕವರ್. ಓಕೆ, ಸೊ ನೋಡಿ, ಏರ್ ಕವರ್ ಹಾಕಿದ್ದೀನಿ. ಸೊ ಈಗ ಇದು ಈ ಥರ ಹಾಕ್ತೇನೆ. ಸೊ ನೋಡಿ, ಈ ಸೈಡ್ ನೀವು ನೋಡ್ತಿರ್ಬೋದು, ಇದು ಕರೆಕ್ಟಾಗಿ ಕೂರ್ತಾ ಇದೆ. ಸೊ ಇದಕ್ಕೆ ಪ್ರೆಸ್ ಮಾಡಬೇಕು. ಓಕೆ ಫ್ರೆಂಡ್ಸ್, ಸೊ ನೋಡಿ, ಇದಕ್ಕೆ ಈ ಥರ ಹಾಕಿ ಇದಕ್ಕೆ ಸ್ಕ್ರೂ ಹಾಕ್ತೇನೆ. ಸೊ ಕೆಳಗಡೆ ಯಾರೋ ಫೆವಿಕ್ವಿಕ್ ಹಾಕಿಬಿಟ್ಟಿದ್ದಾರೆ. ಸೊ ಅದಕ್ಕೆ ಇದು ಪ್ರೆಸ್ಸೇ ಆಗ್ತಾ ಇಲ್ಲ. ಓಕೆ ಫ್ರೆಂಡ್ಸ್, ಇದು ಪ್ರೆಸ್ ಆಗ್ತಾ ಇಲ್ಲ. ಅದಕ್ಕೋಸ್ಕರ ನಾನು ಡೈರೆಕ್ಟು ಇಲ್ಲಿ ಸ್ಕ್ರೂ ಹಾಕಿ ಟೈಟ್ ಮಾಡಿದರೆ ಇದು ಆಟೋಮೆಟಿಕ್ ಪ್ರೆಸ್ ಆಗುತ್ತೆ. ಸೊ ಅದು ಯಾವ ಥರ ಅಂತ ತೋರಿಸ್ತೀನಿ ನೋಡಿ. ಸೊ ನೀವು ನೋಡ್ತಿರ್ಬೋದು, ಇದು ಫ್ರೀಯಾಗಿ ರೊಟೇಟ್ ಕೂಡ ಆಗ್ತಾ ಇದೆ. ಓಕೆ, ಸೊ ನೋಡಿ, ಸೊ ಈಗ ಇದಕ್ಕೆ ಆನ್ ಮಾಡಿ ತೋರಿಸೋಣ. ಇದಕ್ಕೆ ಕಾರ್ಬನ್ ಬ್ರಷ್ ಹಾಕಿ ಆನ್ ಮಾಡಿ ತೋರಿಸ್ತೇನೆ. ಸೊ ನೋಡಿ ಫ್ರೆಂಡ್ಸ್, ಇದು ಸೀರೀಸಿಗೆ ಚೆಕ್ ಮಾಡ್ತಾ ಇದ್ದೀನಿ. ಓಕೆ, ಸೊ ಈಗ ನಾನು ಡೈರೆಕ್ಟ್ ಹಾಕಿ ಆನ್ ಮಾಡ್ತೇನೆ. ಸೊ ನೀವು ನೋಡ್ತಿರ್ಬೋದು, ಯಾವುದೇ ಥರ ಸ್ಪಾರ್ಕ್ ಇಲ್ಲ.
ಸೊ ಇದು ಪರ್ಫೆಕ್ಟಾಗಿ ಫಿಟ್ಟಿಂಗ್ ಆಗಿದೆ. ಸೊ ನೋಡಿ, ಇದು ಎಷ್ಟು ಫ್ರೀ ಆಗಿದೆ. ಸೊ ಈಗ ಗೇರ್ ಬಾಕ್ಸಿಗೆ ಸ್ವಲ್ಪ ಗ್ರೀಸ್ ಹಾಕಿ ಫಿಟ್ ಮಾಡೋಣ. ಸೊ ನೋಡಿ, ಇದಕ್ಕೆ ಒರಿಜಿನಲ್ ಬೇರಿಂಗ್ ಗ್ರೀಸ್ನೇ ಹಾಕ್ತಾ ಇದ್ದೀನಿ. ಸೊ ನೀವು ಗೇರ್ ಬಾಕ್ಸಿಗೆ ಓವರ್ ಗ್ರೀಸ್ ಹಾಕಿದರೆ ಅದು ಆರ್ಮಿಚರಿಗೆ ಹೋಗೋ ಸಾಧ್ಯತೆ ಇರುತ್ತೆ. ಅದಕ್ಕೆ ಇದಕ್ಕೆ ಲೈಟಾಗಿ ಗ್ರೀಸಿಂಗ್ ಮಾಡಬೇಕು. ಸೊ ನೋಡಿ, ಇಷ್ಟು ಸಾಕು. ಸೊ ನೋಡಿ ಫ್ರೆಂಡ್ಸ್, ಇದು ಆಗಿದೆ. ಸೊ ಈಗ ಇದಕ್ಕೆ ಓರಿಂಗ್ ಹಾಕಬೇಕು. ಈಗ ಇದು ಹಾಕೋಣ. ಸೊ ನೋಡಿ ಫ್ರೆಂಡ್ಸ್, ಇದು ಎಷ್ಟು ಫ್ರೀ ಆಗಿದೆ. ಓಕೆ, ಸೊ ಈಗ ಇದಕ್ಕೆ ಬ್ಯಾಕ್ ಕವರ್ ಹಾಕೋಣ. ಸೊ ನೋಡಿ ಫ್ರೆಂಡ್ಸ್, ಇದು ರೆಡಿಯಾಗಿದೆ. ಸೊ ಎಷ್ಟು ಫ್ರೀ ಆಗಿದೆ ನೋಡಿ. ಸೊ ಈಗ ಆನ್ ಮಾಡಿ ತೋರಿಸ್ತೇನೆ. ಓಕೆ ಆಗಿದೆ. ಸೊ ಇಂಥದ್ದೇ ಇಂಟ್ರೆಸ್ಟಿಂಗ್ ವೀಡಿಯೋಸ್ ನೋಡೋದಕ್ಕೆ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವಿಡಿಯೋದಲ್ಲಿ. Bye friends.